ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಕೈಕೇಯಿಯು ಭರತನಿಗೆ ರಾಜ್ಯವನ್ನು ಕೊಟ್ಟು ರಾಮನನ್ನು ಕಾಡಿಗೆ ಕಳುಹಿಸುವಂತೆ ದಶರಥನನ್ನು ನಿರ್ಬಂಧಿಸಿದುದು ಎಂಬ ಅಥವಾ ಕೈಕೇಯಿಯು ಎರಡು ವರಗಳನ್ನು ಕೇಳಿಕೊಂಡುದು ಎಂಬ 11ನೆಯ ಸರ್ಗಕ್ಕೆ ಸ್ವಾಗತ. ದಶರಥನನ್ನು ಬಲವಂತದಿಂದ ರಾಮನನ್ನು ವನವಾಸಕ್ಕೂ ಹಾಗೂ ಭರತನಿಗೆ ರಾಜ್ಯವನ್ನು ಕೊಡುವಂತೆ ನಿರ್ಬಂಧಿಸಬೇಕೆಂದು ಮಂಥರೆಯು ಮಾಡಿದ ದುರ್ಬೋಧನೆಯನ್ನು ತಲೆಯಲ್ಲಿ ತುಂಬಿಕೊಂಡವಳಾಗಿ ಕೈಕೇಯಿ ಕೋಪಗ್ರಹವನ್ನು ಸೇರಿದ್ದಾಳೆ. ಆಕೆಯನ್ನು ನಿರಂತರವಾಗಿ ಸಂತೈಸುವ ಕ್ರಿಯೆಯಲ್ಲಿ ದಶರಥನು ತೊಡಗಿದ್ದಾನೆ. ಹೀಗೆ ದಶರಥನು ಮನ್ಮಥ ಬಾಣಗಳಿಂದ ಭೇದಿಸಲ್ಪಟ್ಟು ಮೈ ತಿಳಿಯದೆ ಕಾಮಾತುರದಿಂದ ತಾನು ಎಳೆದ ದಾರಿಗೆ ಬರುವುದನ್ನು ತಿಳಿದು ಕೈಕೇಯಿಯು ರಾಜನನ್ನು ಕುರಿತು ಕ್ರೂರವಾದ ಒಂದಾನೊಂದು ಮಾತನ್ನಾಡುವಳು. ಎಲೈನಾಥನೇ, ಈಗ ನನಗೆ ಯಾವ ರೋಗವೂ ಇಲ್ಲ. ನಾನು ಧನವನ್ನು ಅಪೇಕ್ಷಿಸುವವಳಲ್ಲ. ನನ್ನನ್ನು ಯಾರೂ ಅವಮಾನ ಪಡಿಸಲೂ ಇಲ್ಲ. ನನ್ನ ಕೋರಿಕೆಯೇ ಬೇರೆ. ಅದು ಈಗಲೇ ನಿನ್ನಿಂದ ಆಗಬೇಕಾಗಿರುವುದು. ಬರೀ ಮಾತಿನಿಂದ ಈಗ ನೀನು ಅದನ್ನು ಮಾಡಿಕೊಡುವುದಾಗಿ ಹೇಳಿಬಿಟ್ಟರೆ ಸಾಲದು. ನಡೆಸಿಕೊಡುವುದಾದರೆ ಈಗಲೇ ಆಣೆಯಿಟ್ಟು ಸತ್ಯವನ್ನು ಮಾಡಬೇಕು. ನೀನು ಮೊದಲು ಸತ್ಯವನ್ನು ಮಾಡಿಕೊಟ್ಟರೆ ಆಮೇಲೆ ನಾನು ತಿಳಿಸುವೆನು ಎಂದಳು. ಆಗ ದಶರಥನಿಗೆ ಮನಸ್ಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಆಪ್ಯಾಯನ ಉಂಟಾಗಲು, ಆಹಾ, ನನಗೆ ಇವಳಲ್ಲಿರುವ ಪ್ರೇಮಾತಿಶಯವನ್ನು ಚೆನ್ನಾಗಿ ತಿಳಿದು ನಂಬದೆ ಇವಳು ಸತ್ಯವನ್ನು ಮಾಡಿಕೊಡಬೇಕೆಂದು ಹೇಳುವಳು ಎಂದು ಮಂದಹಾಸದಿಂದ ನಕ್ಕು ತನ್ನ ಕೈಯಿಂದ ಅವಳ ತಲೆಯ ತುರುಬನ್ನು ಹಿಡಿದು ತನ್ನ ಕಡೆಗೆ ತಿರುಗಿಸಿಕೊಂಡು, ಎಲೆ ಗರ್ವಶೀಲೆ, ನಿನಗಿಂತಲೂ ನನಗೆ ಪ್ರಿಯತಮರಾದವರು ಬೇರೊಬ್ಬರೂ ಇಲ್ಲವು. ಇದು ನಿನಗೆ ತಿಳಿಯದ ವಿಷಯವಲ್ಲ. ಹಾಗೆಯೇ ಪುರುಷರಲ್ಲಿ ರಾಮನಿಗಿಂತಲೂ ನನಗೆ ಪ್ರಿಯರಾದವರು ಮತ್ತೊಬ್ಬರೂ ಇಲ್ಲವೆಂಬುದು ನಿನಗೆ ಚೆನ್ನಾಗಿ ತಿಳಿದೇ ಇರುವುದು. ನಿನ್ನ ಸೌಭಾಗ್ಯದ ಮದದಿಂದ ನೀನು ಇದನ್ನು ಮರೆತಿದ್ದರೂ ಇರಬಹುದು. ಮುಖ್ಯವಾಗಿ ಯಾರಿಂದಲೂ ಜಯಿಸುವುದಕ್ಕೆ ಅಸಾಧ್ಯನಾಗಿ, ಲೋಕದಲ್ಲಿ ಎಣೆಯಿಲ್ಲದವನಾಗಿ, ಪ್ರಾಣಕ್ಕಿಂತಲೂ ಪೂಜ್ಯನಾಗಿ ಮಹಾತ್ಮನೆನಿಸಿಕೊಂಡಿರುವ ನನ್ನ ಮುದ್ದು ಮಗನಾದ ರಾಮನ ಮೇಲೆಯೇ ಆಣೆಯಿಟ್ಟು ನಿನಗೆ ಪ್ರತಿಜ್ಞೆ ಮಾಡಿಕೊಡುವೆನು.
ನಿನ್ನ ಮನಸ್ಸಿನ ಕೋರಿಕೆಯನ್ನು ತಿಳಿಸು. ಯಾವನನ್ನು ನಿಮಿಷ ಮಾತ್ರದಲ್ಲಿ ಕಾಣದಿದ್ದರೂ ನನ್ನ ಪ್ರಾಣವು ನಿಲ್ಲಲಾರದು ಆ ರಾಮನ ಮೇಲೆಯೇ ಆಣೆಯಿಟ್ಟು ಹೇಳುವೆನು. ನಿನ್ನ ಕೋರಿಕೆಯಂತೆ ನಡೆಸಿಕೊಡುವುದರಲ್ಲಿ ಸಂದೇಹವಿಲ್ಲ. ನನ್ನ ದೇಹವನ್ನಾದರೂ ಬಿಟ್ಟು ಉಳಿದ ಮಕ್ಕಳನ್ನಾದರೂ ಅನಾದರಿಸಿ ಯಾವ ರಾಮನನ್ನು ಬಿಡದ ಹಾಗೆ ಪರಿಗ್ರಹಿಸಿರುವೆನೋ ಆ ರಾಮನಾಣೆಗೂ ನಿನ್ನ ಇಷ್ಟವನ್ನು ನಡೆಸಿಕೊಡುವೆನು. ಎಲೆ ಕಲ್ಯಾಣಿ, ಪ್ರಾಣಕ್ಕಿಂತಲೂ ಮೇಲಾದ ರಾಮನ ಮೇಲೆಯೇ ಆಣೆಯಿಟ್ಟು ಪ್ರಮಾಣ ಮಾಡಿಕೊಡುವೆನಲ್ಲವೇ? ಇಷ್ಟು ಮಟ್ಟಿಗೆ ಮೋಹದಿಂದ ನಿನಗೆ ವಶವಾಗಿರುವ ನನ್ನ ಮನಸ್ಸನ್ನು ನೀನು ತಿಳಿದು ಹೀಗೆ ಶಂಕಿಸಿ ನನ್ನನ್ನು ದುಃಖಪಡಿಸಬಹುದೇ? ಈಗಲಾದರೂ ನಿನ್ನ ಮಾತಿಗೆ ನಾನು ತಪ್ಪುವವನಲ್ಲವೆಂದು ನಿರ್ಧರಿಸಿಕೊಂಡು ನನ್ನನ್ನು ದುಃಖದಿಂದ ಬಿಡಿಸಿ ಬದುಕಿಸು. ನಿನ್ನ ದುಃಖವನ್ನು ನೋಡಿ ನಾನು ಹೇಗೆ ತಾನೇ ಸಹಿಸುವೆನು? ತ್ರಿಕರಣ ಶುದ್ಧಿಯಿಂದ ನಾನು ನಿನಗೆ ಅಧೀನನೇ ಅಲ್ಲವೇ ಎಂಬುದನ್ನು ನಿನ್ನ ಮನಸ್ಸಾಕ್ಷ್ಯದಿಂದ ನೀನೇ ಆಲೋಚಿಸಿ ನೋಡು. ಸಂದೇಹ ಪಡದೆ ಉಚಿತ ರೀತಿಯನ್ನರಿತು ನಿನ್ನಿಷ್ಟವನ್ನು ಹೇಳು. ನನ್ನನ್ನು ಮೋಹಪಾಶದಲ್ಲಿ ಸಿಕ್ಕಿಸಿಕೊಂಡಿರುವ ನಿನ್ನ ಮಹಿಮೆಯನ್ನೇ ನೀನು ತಿಳಿಯಯ್ಯ. ಇನ್ನು ನನ್ನಲ್ಲಿ ನಿನಗೆ ಸಂದೇಹವೇಕೆ? ಸತ್ಯವಾಗಿ ನಿನ್ನ ಇಷ್ಟವನ್ನು ನಡೆಸಿಕೊಡುವೆನು. ನನ್ನ ಪುಣ್ಯದ ಮೇಲೆ ಆಣೆಯಿಟ್ಟು ಸತ್ಯ ಮಾಡುವೆನು. ಸಂಕೋಚ ಪಡದೆ ನಿನ್ನ ಇಷ್ಟವನ್ನು ಹೇಳು ಎಂದನು. ಇದನ್ನು ಕೇಳಿ ಕೈಕೇಯಿಯು ದಶರಥನು ತನ್ನ ಪಾಶಕ್ಕೆ ಸಿಕ್ಕಿಬಿದ್ದನೆಂದು ಸಂತೋಷ ಹೊಂದಿ ಮಂಥರೆಯ ದುರ್ಬೋಧನೆಯನ್ನೇ ಮನಸ್ಸಿನಲ್ಲಿಟ್ಟುಕೊಂಡಿದ್ದು ಯುಕ್ತಾಯುಕ್ತವನ್ನು ವಿಚಾರಿಸದೆ ಕೇವಲ ಪಕ್ಷಪಾತ ಬುದ್ಧಿಯಿಂದ ಸ್ವಾರ್ಥಪರಳಾಗಿ ತನ್ನ ಹಗೆಗಳೊಡನೆಯೂ ಆಡಬಾರದ ಮಾತನ್ನು ಆಡುವುದಕ್ಕೆ ಉಪಕ್ರಮಿಸಿದಳು. ರಾಜನು ಸತ್ಯಕ್ಕೆ ತಪ್ಪುವವನಲ್ಲವೆಂದು ಆತನು ಪ್ರತಿಜ್ಞೆ ಮಾಡಿಕೊಟ್ಟಾಗಲೇ ತನ್ನ ಕೋರಿಕೆಯು ಕೈಗೂಡಿತೆಂದು ನಿಶ್ಚಯಿಸಿ ಮನಸ್ಸಿನಲ್ಲಿಯೇ ಆನಂದ ಪಡುತ್ತಿದ್ದಳು. ಆದರೆ ಆ ಸಂತೋಷವನ್ನು ಹೊರಕ್ಕೆ ಕಾಣಿಸಿಕೊಳ್ಳದೆ ಕ್ರೌರ್ಯವನ್ನೇ ತೋರಿಸುತ್ತಾ ರಾಜನನ್ನು ಕುರಿತು ಮೃತ್ಯುವನ್ನೇ ಆತನ ಮುಂದೆ ತಂದಿಡುವಂತೆ ಮಹಾಘೋರವಾದ ಒಂದಾನೊಂದು ಮಾತನ್ನು ಹೇಳುವಳು. ಎಲೆ ನಾಥನೇ, ನೀನು ಇದುವರೆಗೆ ನಿನ್ನ ಮಗನ ಮೇಲೆಯೂ ನಿನ್ನ ಪುಣ್ಯದ ಮೇಲೆಯೂ ನಿನ್ನ ಪ್ರಾಣದ ಮೇಲೆಯೂ ಕ್ರಮವಾಗಿ ಆಣೆಯಿಟ್ಟು ನನ್ನ ಮಾತನ್ನು ನಡೆಸಿಕೊಡುವುದಾಗಿ ಒಪ್ಪಿರುವೆಯಲ್ಲವೇ? ಅಗ್ನಿಯೇ ಮೊದಲಾದ 33 ಕೋಟಿ ದೇವತೆಗಳು ಇದನ್ನು ಕೇಳಿರಲಿ. ಚಂದ್ರ ಸೂರ್ಯರು, ಆಕಾಶವು, ಇತರ ಗ್ರಹಗಳು, ಅಹೋರಾತ್ರಿಗಳು, 10 ದಿಕ್ಕುಗಳು, ಸ್ವರ್ಗಲೋಕವು, ಭೂಮಿಯು, ಗಂಧರ್ವರು, ರಾಕ್ಷಸರು, ರಾತ್ರಿಯಲ್ಲಿ ಸಂಚಾರ ಮಾಡತಕ್ಕ ಸಮಸ್ತ ಭೂತಗಳು, ಈ ಮನೆಯಲ್ಲಿರುವ ಗ್ರಹದೇವತೆಗಳು, ಇನ್ನೂ ಉಳಿದ ಇತರ ಭೂತಗಳೆಲ್ಲವೂ ನೀನು ಈಗ ನನಗೆ ಮಾಡಿಕೊಟ್ಟಿರುವ ಪ್ರತಿಜ್ಞೆಗೆ ಸಾಕ್ಷಿಗಳಾಗಿರಲಿ. ಎಲೈ ದೇವತೆಗಳಿರ, ನೀವೆಲ್ಲರೂ ಕೇಳಿರಿ. ಸತ್ಯಸಂಧನಾಗಿ ಮಹಾ ತೇಜಸ್ವಿಯಾಗಿ ಸಮಸ್ತ ಧರ್ಮಗಳನ್ನು ಬಲ್ಲವನಾಗಿ ಪ್ರಮಾದರಹಿತನಾಗಿರುವ ಈ ನನ್ನ ಪತಿಯು ನನಗೆ ವರವನ್ನು ಕೊಡುವುದಾಗಿ ಪ್ರತಿಜ್ಞೆ ಮಾಡಿಕೊಟ್ಟಿರುವನು. ಇದಕ್ಕೆ ನೀವೆಲ್ಲರೂ ಸಾಕ್ಷೀಭೂತರಾಗಿರಬೇಕು ಎಂದು ಉದ್ಘೋಷಿಸಿ ತಾನು ಅಬಲೆಯಾಗಿದ್ದರೂ ಧನುರ್ಧಾರಿಯಾದ ದಶರಥನನ್ನು ಧರ್ಮಪಾಶಕ್ಕೆ ಕಟ್ಟು ಬೀಳಿಸಿಕೊಂಡಳು. ನಡು ನಡುವೆ ಆತನ ಸತ್ಯಸಂಧತೆಯನ್ನು ಶ್ಲಾಘಿಸುತ್ತಾ ಆತನನ್ನು ಉಬ್ಬಿಸಿ ಅವನು ಕಾಮ ಪರವಶನಾಗಿ ಮುಂದುಗಾಣದಿರುವ ಸಮಯದಲ್ಲಿ ಅವನನ್ನು ನೋಡಿ, ಎಲೈ ಆರ್ಯನೇ, ಪೂರ್ವದಲ್ಲಿ ದೇವಾಸುರ ಯುದ್ಧದಲ್ಲಿ ಜರುಗಿದ ವೃತ್ತಾಂತಗಳೆಲ್ಲವನ್ನು ನೀನು ಮೊದಲು ನಿನ್ನ ಸ್ಮರಣೆಗೆ ತಂದುಕೊಳ್ಳುವವನಾಗು. ಆ ಯುದ್ಧವು ನಡೆಯುತ್ತಿರುವಾಗ ನಡುವೆ ನಿನ್ನ ಹಗೆಯಾದ ಶಂಬರಾಸುರನು ನಿನ್ನನ್ನು ಮೂರ್ಛೆ ಬೀಳಿಸಿ ಸಂಪೂರ್ಣವಾಗಿ ನಿನ್ನನ್ನು ಕೊಲ್ಲದಿದ್ದರೂ ಮೃತಪ್ರಾಯನನ್ನಾಗಿಯೇ ಮಾಡಿದ್ದನು. ಆ ಸಮಯದಲ್ಲಿ ನಾನೇ ನಿನ್ನನ್ನು ಬಹು ಪ್ರಯತ್ನದಿಂದ ರಕ್ಷಿಸಿ ತಂದೆನು. ಆಗ ನೀನು ನನ್ನ ಸಾಮರ್ಥ್ಯಕ್ಕೆ ಮೆಚ್ಚಿ ಎರಡು ವರಗಳನ್ನು ಕೊಟ್ಟಿರುವೆ. ಅವುಗಳನ್ನು ನಾನು ಇದುವರೆಗೆ ನಿಕ್ಷೇಪದಂತೆ ಬಚ್ಚಿಟ್ಟಿದ್ದೆನು. ಈಗ ಅವುಗಳನ್ನು ಉಪಯೋಗಿಸಿಕೊಳ್ಳುವುದಕ್ಕೆ ತಕ್ಕ ಸಮಯವು ಬಂದೊದಗಿರುವುದು. ತನ್ನಲ್ಲಿ ಇಟ್ಟಿದ್ದ ಸೊತ್ತನ್ನು ಕಾಪಾಡಿಟ್ಟು ಕೇಳಿದಾಗ ಅವರವರಿಗೆ ಕೊಡಬೇಕಾದುದು ರಾಜಧರ್ಮವಲ್ಲವೇ? ನೀನು ರಾಜರಲ್ಲಿ ಬಹಳ ಸತ್ಯಸಂಧನೆಂದು ಖ್ಯಾತಿ ಹೊಂದಿರುವೆ. ಅದರ ಮೇಲೆ ನನಗೆ ಪ್ರಾಣಪ್ರಿಯನಾಗಿಯೂ ಇರುವೆ. ನಾನು ಬೇರೆ ಯಾವುದನ್ನು ಕೇಳುವವಳಲ್ಲ. ನೀನು ಪ್ರತಿಜ್ಞೆ ಮಾಡಿಕೊಟ್ಟಿರುವ ಆ ಎರಡು ವರಗಳನ್ನು ಕೊಟ್ಟರೆ ಸಾಕು. ನೀನು ಪ್ರತಿಜ್ಞೆಗೆ ತಪ್ಪಿದರೆ ಆ ಅವಮಾನವನ್ನು ಸಹಿಸಿಕೊಂಡು ನಾನು ಬದುಕಿರಲಾರೆನು. ಪ್ರಾಣತ್ಯಾಗವನ್ನು ಮಾಡುವುದೇ ನಿಜವು ಎಂದಳು. ಹೀಗೆ ಕೈಕೇಯಿಯು ದಶರಥನನ್ನು ಮಾತಿಗೆ ಸಿಕ್ಕಿಸಿಕೊಳ್ಳಲು ಬೇಟೆಗಾರನ ಬಲೆಗೆ ಸಿಕ್ಕಿಬಿದ್ದ ಜಿಂಕೆಯಂತೆ ದಶರಥನು ತನ್ನ ಬಾಯಿಂದ ತಾನೇ ಸಿಕ್ಕಿಬಿದ್ದು ಅತ್ತಿತ್ತ ಅಲುಗಲಾರದೆ ಅಪಮೃತ್ಯುವಿಗೊಳಗಾಗುವ ಸಮಯವು ಬಂದೊದಗಿತು. ಕಾಮಾತುರದಿಂದ ಬುದ್ಧಿಗೆಟ್ಟು ತನಗೆ ವರವನ್ನು ಕೊಡುವುದಾಗಿ ಒಪ್ಪಿರುವ ದಶರಥನನ್ನು ನೋಡಿ ಕೈಕೇಯಿಯು, ಎಲೈ ಪ್ರಾಣನಾಥನೇ, ಆಗ ನೀನು ನನಗೆ ವಾಗ್ದಾನ ಮಾಡಿರುವ ವರಗಳಿಗಾಗಿ ಈಗ ನಾನು ಅಪೇಕ್ಷಿಸುವ ಎರಡು ವಿಷಯಗಳನ್ನು ತಿಳಿಸುವೆನು ಕೇಳು. ಈಗ ನೀನು ರಾಮನ ಪಟ್ಟಾಭಿಷೇಕಾರ್ಥವಾಗಿ ಸಮಸ್ತ ಸನ್ನಾಹಗಳನ್ನು ಸಿದ್ಧಪಡಿಸಿರುವೆಯಲ್ಲವೇ? ಅವುಗಳಿಂದಲೇ ಭರತನಿಗೆ ಪಟ್ಟಾಭಿಷೇಕವನ್ನು ನಡೆಸಬೇಕು. ಇದೇ ನಾನು ಕೇಳುವ ಮೊದಲನೆಯ ವರವು. ನೀನು ನನ್ನಲ್ಲಿ ಪ್ರೀತಿಯಿಟ್ಟು ಕೊಟ್ಟಿರುವ ಎರಡನೆಯ ವರಕ್ಕೂ ಈಗ ತಕ್ಕ ಸಮಯವು ಒದಗಿರುವುದು. ಆ ವರಕ್ಕಾಗಿ ರಾಮನು 14 ವರ್ಷಗಳವರೆಗೆ ನಾರು ಬಟ್ಟೆಯನ್ನುಟ್ಟು ದಂಡಕಾರಣ್ಯದಲ್ಲಿ ಜಟಾಧಾರಿಯಾಗಿ ಕೃಷ್ಣಾಜಿನವನ್ನು ಧರಿಸಿ ತಾಪಸನಂತೆ ಇರಬೇಕು. ಎಲೈ ರಾಜನೇ, ಆಗ ಭರತನಿಗೆ ಯೌವರಾಜ್ಯವು ನಿಷ್ಕಂಟಕವಾಗಿ ಸ್ಥಿರಪಡುವುದು. ಭರತನು ನೆಮ್ಮದಿಯಿಂದ ರಾಜ್ಯವನ್ನು ಆಳುತ್ತಿರಬೇಕೆಂಬುದೇ ನನ್ನ ಕೋರಿಕೆ. ನೀನು ಕೊಟ್ಟ ವರಗಳನ್ನೇ ನಾನು ಈಗ ಯಾಚಿಸಿದೆನೇ ಹೊರತು ಹೊಸದಾಗಿ ಬೇರೊಂದನ್ನು ಕೇಳುವವಳಲ್ಲ. ಭರತನಿಗೆ ಮಾಡುವ ರಾಜ್ಯಾಭಿಷೇಕವನ್ನು ನೋಡಬೇಕೆಂಬ ನನ್ನ ಸಂತೋಷವು ಹಾಗಿರಲಿ. ಮುಖ್ಯವಾಗಿ ರಾಮನು ಈಗಲೇ ಕಾಡಿಗೆ ಹೊರಡುವುದನ್ನು ಮನಸ್ತೃಪ್ತಿಯಿಂದ ನೋಡಿ ಸಂತೋಷ ಪಡಬೇಕೆಂಬುದೇ ನನ್ನ ಮುಖ್ಯವಾದ ಅಭಿಲಾಷೆಯು. ಎಲೈ ರಾಜನೇ, ನೀನು ರಾಜಾಧಿರಾಜನೆಂದು ಸತ್ಯಸಂಧನೆಂದು ಲೋಕದಲ್ಲಿ ಖ್ಯಾತಿಗೊಂಡಿರುವೆ. ಆ ಖ್ಯಾತಿಯನ್ನು ತಪ್ಪಿಸಿಕೊಳ್ಳಬೇಡ. ನಿನ್ನ ಕುಲೀನತೆಯನ್ನು, ನಿನ್ನ ಶೀಲವನ್ನು, ನಿನ್ನ ಜನ್ಮವನ್ನು ರಕ್ಷಿಸಿಕೊಳ್ಳುವವನಾಗು. ತಪಸ್ವಿಗಳಾದವರು ಪುಣ್ಯಲೋಕ ಪ್ರಾಪ್ತಿಗೆ ಸತ್ಯಕ್ಕಿಂತಲೂ ಬೇರೆಯಾದ ಸಾಧನವೇ ಇಲ್ಲವೆಂದು ಹೇಳಿರುವುದನ್ನು ನೀನು ತಿಳಿಯದವನಲ್ಲ. ನಿನ್ನ ಕೀರ್ತಿಯನ್ನು ಕಾಪಾಡಿಕೊಳ್ಳುವುದು ನಿನ್ನ ಭಾರವಾಗಿದೆ ಎಂದಳು. ಈ ರೀತಿಯಾಗಿ ಯಾವ ಆಶಯವನ್ನು ದಶರಥನು ದೀರ್ಘಕಾಲದಿಂದ ಇಟ್ಟುಕೊಂಡಿದ್ದನು, ಆ ಆಶಯವನ್ನು ಎಲ್ಲ ಸಾಮಂತರು, ಮಂತ್ರಿಗಳು, ಸಭಾಸದರ ಎದುರಿನಲ್ಲಿ ಇರಿಸಿ ಅವರೆಲ್ಲರಿಂದ ಪೂರ್ಣಾನುಮತದಿಂದ, ಅವರಿಂದ ಸರ್ವಾನುಮತದಿಂದ ಅನುಮತಿಯನ್ನು, ಒಪ್ಪಿಗೆಯನ್ನು ಪಡೆದಿದ್ದನು. ಯಾವುದನ್ನು ನಿಶ್ಚಿತವಾದ ರಾಜಧರ್ಮವನ್ನು ಅನುಸರಿಸಿ ಶ್ರೀರಾಮಚಂದ್ರನಿಗೆ ಏಕೆ ಪಟ್ಟ ಕಟ್ಟಬೇಕು ಎಂಬ ವಿಷಯದಲ್ಲಿ ಸ್ಪಷ್ಟವಾದ ಅಭಿಪ್ರಾಯವನ್ನು ಎಲ್ಲರಿಂದಲೂ ಪಡೆದುಕೊಂಡು ಸತ್ಯ ಧರ್ಮದ ಮಾರ್ಗವನ್ನು ಅನುಸರಿಸಿದ್ದನು. ಈಗ ಕಾಮಾತುರನಾಗಿ ಒಂದು ಹೆಣ್ಣಿನ ಆಸೆಯನ್ನು ಈಡೇರಿಸುವಂತಹ ಕಾಮುಕನಾಗಿ ಆ ಎಲ್ಲ ಸತ್ಯ ಧರ್ಮಕ್ಕೂ ತಿಲಾಂಜಲಿಯನ್ನಿತ್ತು ಮತ್ತೊಂದು ಸತ್ಯವಾದಂತಹ ತಾನು ಕೊಟ್ಟ ಮಾತಿಗೆ ತಪ್ಪದಿರಬೇಕಾದರೆ ತಾನು ಈ ಹಿಂದೆ ಪಾಲಿಸಿರುವ ಧರ್ಮವನ್ನು ವಿರೋಧಿಸುವಂತಹ ಉಭಯ ಸಂಕಟಗಳ ನಡುವೆ ದಶರಥನು ಸಿಕ್ಕಿಬಿದ್ದಿದ್ದಾನೆ. ಇಲ್ಲಿಗೆ 11ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.